ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದ, ಜಾತ್ಯತೀತ, ಪ್ರಜಾಸತ್ತಾತ್ಮಕ, ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ಅಭಿವೃದ್ಧಿ, ನಂಬಿಕೆ, ಧರ್ಮ, ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು
ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ಅಭಿವೃದ್ಧಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು
ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ಸಮತೆಯನ್ನು ಉತ್ತಮ ಆರೋಗ್ಯ, ಉತ್ತಮ ಶಿಕ್ಷಣ, ಉತ್ಕೃಷ್ಟ ಆಹಾರ, ವಾಕ್ ಸ್ವಾತಂತ್ರ್ಯ, ನಮ್ಮ ದೇಶದಲ್ಲಿರುವಂಥ ಸ್ವಾತಂತ್ರ್ಯ ಎಲ್ಲೂ ಇಲ್ಲ. ಇಷ್ಟೆಲ್ಲ ನಮ್ಗೆ ಕೊಟ್ಟಿರ್ಬೇಕಾದಾಗ ನಮ್ಮ ಇಲಾಖೆಗಳಿರ್ಬೋದು, ಸರ್ಕಾರದ ಯಾವುದೇ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆ ಆಗಿರ್ಬೋದು, ನಿಮಗಳಿಂದ ಬಯಸೋದು ಒಂದೇ, ಏನಪ್ಪಾ ಅಂದ್ರೆ ಸತ್ಪ್ರಜೆಗಳಾಗ್ರಿ, ಉತ್ತಮ ಪ್ರಜೆಗಳಾಗ್ರಿ. ಯಾವ್ಯಾವ ಹಿನ್ನೆಲೆಯಿಂದ ಬಂದಿದ್ದೀರಾ ಅಂತ ನಮ್ಗೆ ಗೊತ್ತಿಲ್ಲ. ನಾನಂತೂ ಹಾಗೆ ಇಲ್ಲಿ ಯಾರು ಸಫಿಸ್ಟಿಕೇಟೆಡ್ ಆಗಿ ಬಾರ್ನ್ ವಿತ್ ಗೋಲ್ಡನ್ ಸ್ಪೂನ್ ಆಗಿ ಯಾರು ಬಂದಿರೋದಿಲ್ಲ. ತಾಯಿ ಕೆಲ್ಸಕ್ಕೆ ಹೋಗ್ಬೇಕು, ತಂದೆ ಕೆಲ್ಸಕ್ಕೆ ಹೋಗ್ಬೇಕು, ಕೂಲಿ ಕೆಲಸ ಮಾಡಬೇಕು, ಏನೋ ಒಂದು ಆಶೋತ್ತರಗಳು ಇಟ್ಕೊಂಡ್ಬಂದು ನಿಮ್ಮನ್ನ ಇಲ್ಲಿ ಕಳಿಸಿರ್ತಾರೆ under the guidance of warden sir. Warden sir ಹೇಳ್ತಾ ಇರ್ತಾರೆ, ಸರ್ ಎಷ್ಟು ಜನ ಮಕ್ಕಳು ಅಂದ್ರೆ ನಾನು ಕೇಳಿದ್ರೆ ನಾನು ಹೇಳ್ತಾ ಇದ್ದೆ, ಎಷ್ಟು ಜನ ಮಕ್ಕಳು ಅಂದ್ರೆ ನನ್ಗೆ ಒಬ್ಬನೇ ಮಗ ಅಂತಿದ್ದೆ. ಬಟ್ ವಾರ್ಡನ್ ಸರ್ ಹಂಗೆ ಹೇಳಿಲ್ಲ. ಸರ್ ಎಷ್ಟು ಜನ ಇದ್ದಾರೆ ನಿಮ್ಮ ಮಕ್ಕಳು ಅಂದ್ರೆ 90 ಜನ ಅಂತ. 90 ಜನಕ್ಕೂ ಅವ್ರು ಪೋಷಕರಾಗಿ ನಿಮ್ಗೆ ಇರ್ತಾರೆ. ಸೊ ನಿಮ್ಗೆ ಒಂದು ಕಷ್ಟ ಸುಖ ಇದು ಇತಿಮಿತಿನಲ್ಲಿ ಸರ್ಕಾರ ಕೊಡುವಂತ ಇತಿಮಿತಿನಲ್ಲಿ ನಿಮಗೆ ಸೌಲಭ್ಯಗಳನ್ನ ಒದಗಿಸ್ತಾ ಇರ್ತಾರೆ.